ಪಾರ್ಕಲ್ಲಿ ಕೂತ್ಕೊಂಡ್ವಿ, ಎರಡು ಬಾರಿ ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೊಂಡ್ವಿ. ಮೂರನೇ ಬಾರಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ಬೇಕು ಅಂದಾಗ ಇದೇ ಜಮ್ಮಕೋಟಿ ಸರ್ಕಲ್ ನಲ್ಲಿ ನಮ್ಮ ರೈತರನ್ನ ತಡೆದ್ರು. ಪ್ರತಿ ಸರಿನೂ ಏನಾಗ್ತಿದೆ, ನಮ್ಮ ರೈತರು ನಮಗೆ ನ್ಯಾಯ ಕೊಡಿ, ಅವರೇನು ಭಿಕ್ಷೆ ಬೇಡ್ತಲ್ಲ ನಮ್ಮ ರೈತರು, ನಮ್ಮಲ್ಲಿರ್ತಕ್ಕಂಥ ಭೂಮಿನ ನಾವು ಅದರಲ್ಲಿ ಬೆಳೆ ಬೆಳೆದು ನಮ್ಮ ಜೀವನವನ್ನ ನಡೆಸ್ಕೋತೀವಿ, ನಮ್ಮಲ್ಲಿರ್ತಕ್ಕಂಥ ಭೂಮಿನ ನಮಗೆ ಬಿಟ್ಟುಕೊಡಿ ಅನ್ನೋ ಒಂದು ಕೋರಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಆಗ್ತಾ ಇರೋದು ಏನಾಗ್ತದೆ, ಪ್ರತಿ ಸರಿನೂ ನಾವು ಪ್ರತಿಭಟನೆಗೆ ಅಂತ ಹೋದಾಗ, ಮುಷ್ಕರದಲ್ಲಿ ಕೂತಾಗ ಕೇವಲ ಕಣ್ಣೊರೆಸ್ತಕ್ಕಂಥ ಕೆಲಸ ಮಾತ್ರ ನಮ್ಮ ಈ ಬಂಡೆ ಸರ್ಕಾರ ಮಾಡ್ತಾ ಇದೆ. ಪ್ರತಿ ಸರಿನೂ ಏನೋ ಒಂದು ಸಬೂಬು ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ನಾವು ಈ ರೀತಿಯಾಗಿ ಇನ್ನೂ ಒಂದು 100 ಪ್ರತಿಭಟನೆಗಳು ಮಾಡಿದ್ರು ಸಹ ಯಾವುದೇ ಪ್ರಯೋಜನ ಆಗೋದಿಲ್ಲ. ಈಗಾಗಲೇ ನಮ್ಮ ಕಣ್ಣು ಮುಂದ್ಗಡೆನೆ ನಡೀತಾ ಇರೋದು. ಎಷ್ಟು ಬಾರಿ ನಾವು ಫ್ರೀಡಂ ಪಾರ್ಕ್ ಹೋಗಿದ್ದೀವಿ. ನಮ್ಮ ಭೂಮಿನ ನಾವು ಉಳಿಸ್ಕೊಳ್ಳಿಕ್ಕೆ ಇಲ್ಲಿಂದ ಬೆಂಗಳೂರುವರೆಗೂ ಹೋಗ್ಬೇಕಾ? ಅವ್ರಿಗೇನು ಮನುಷ್ಯತ್ವ ಇಲ್ವಾ? ಅದು ನಮ್ಮ ತಾಯಂದಿರು ಎಲ್ಲಾ ಕೆಲಸಗಳನ್ನ ಬಿಟ್ಟು ಬೆಳಗ್ಗೆ ಹಾಲು ಕರೆಯೋದಿರ್ತದೆ, ಸಾಯಂಕಾಲ ಹಾಲು ಕರೆಯೋದಿರ್ತದೆ, ಹೊಲಗಳಲ್ಲಿ ಕೆಲಸ ಇರ್ತದೆ. ಬೆಳೆ ಯಾವ್ದಾದ್ರು ಬೆಳೆದಿದ್ರೆ ಕೂಲಿಯವರು ಬರ್ತಾರೆ ಅಂತ ಹೇಳಿದ್ರೆ ಬರೋ ಇಬ್ಬರು ಕೂಲಿಯವರ ಜೊತೆ ಮನೆಯವರು ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಯಾರು ಕೆಲಸ ಮಾಡೋದಿಲ್ಲ. ಅದನ್ನೆಲ್ಲ ಬಿಟ್ಟು ಬೆಂಗಳೂರುವರೆಗೂ ಬಂದು ನಾವು ಫ್ರೀಡಂ ಮುಷ್ಕರದಲ್ಲಿ ಕೂತ್ಕೋತೀವಿ ಅಂತ ಹೇಳಿದ್ರೇನೆ ಇವರು ಯಾವುದು ಕಿವಿಗೆ ಹಾಕೊಳ್ಳದೆ ಆ ಟೈಮ್ಗೆ ಒಂದು ಕಣ್ಣು ಒರೆಸ್ತಕ್ಕಂಥ ಕೆಲಸ ಮಾಡ್ತಾ ಇದಾರೆ. ದಯಮಾಡಿ ನಮ್ಮ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೋತೀನಿ, ನಾವು ಮುಷ್ಕರದ ಒಂದು ರೂಪುರೇಷೆಗಳನ್ನ ಬದಲಾವಣೆ ಮಾಡಲೇಬೇಕಾಗ್ತದೆ. ಈ ರೀತಿಯಾದಂತಹ ನಾವು ಶಾಂತಿಯಾಗಿರ್ತೀವಿ, ಮುಷ್ಕರ ಮಾಡ್ತೀವಿ, ಬಂದು ನಾವು ಈ ತಾಲೂಕು ಆಫೀಸ್ ಮುಂದ್ಗಡೆ ಕೂತ್ಕೋತೀವಿ, DC office ಮುಂದ್ಗಡೆ ಕೂತ್ಕೋತೀವಿ, ಹೋಗಿ ಅಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೋತೀವಿ, ಒಂದಷ್ಟು ಅನ್ನ ತಿನ್ಕೊಂಡ್ ಬರ್ತೀವಿ ಅಂತ ಹೇಳಿದ್ರೆ ಈ ಬಂಡೆ ಸರ್ಕಾರ ಯಾವುದೇ ಕಾರಣಕ್ಕೂ ಇವರು ನಿಶ್ಚಯ ಮಾಡಿರ್ತಕ್ಕಂಥ ಒಂದು ಟಾರ್ಗೆಟ್ ಏನಿದೆ ಅದನ್ನ ಅವರು ಬದಲಾಯಿಸ್ಕೊಳ್ಳೋದೇ ಇಲ್ಲ. ಬದಲಾಯಿಸ್ಕೊಳ್ಳೋ ಒಂದು ಮನಸ್ಥಿತಿ ಅವ್ರಿಗೆ ಇದ್ದಿದ್ರೆ ಇಷ್ಟು ದಿನ ಬೇಕಾಗಿರಲಿಲ್ಲ.
ನಾವು ಇವತ್ತೇ ನಿಶ್ಚಯ ಮಾಡೋಣ. ಯಾಕೆ ಸ್ವಾಮಿ DC ಬರೋದಕ್ಕೆ ಇಷ್ಟೊಂದು ತಾರತಮ್ಯ? ಯಾರಾದ್ರೂ ಒತ್ತಡ ಹಾಕಿದಾರ ಅವ್ರ ಮೇಲೆ? ಮಾಡ್ಕೊಳ್ರಿ, ನಾಳೆ ಮಾಡ್ಕೊಳ್ರಿ ಮೀಟಿಂಗು. ನಮ್ಮ ರೈತರು ಅನ್ನ ಕೊಡ್ತಕ್ಕಂಥ ರೈತರಿಗಿಂತ ನಿಮ್ಗೆ ಮೀಟಿಂಗ್ ಹೆಚ್ಚಾ? ಅದು ಅದನ್ನ ಬೇರೆಯವ್ರ ಕೈಯಲ್ಲಿ ಹೇಳಿಸಿಲ್ಲ. ನಾನು ಬರ್ಲಿಕ್ಕಾಗಲ್ಲ ಮೀಟಿಂಗು ಅಂತ ಹೇಳಿದ್ರೆ ಇಲ್ಲಿ ಕೇಳೋರು ಯಾರು ಇಲ್ಲ. ಕೇವಲ ನಾವು ತಾಲೂಕ್ ಆಫೀಸ್ಗೆ ಬೀಗ ಹಾಕ್ಬಿಟ್ರೆ ತಾಲೂಕ್ ಆಫೀಸ್ನಲ್ಲಿ ಇರ್ತಕ್ಕಂಥ ದಂಡಾಧಿಕಾರಿಗಳು ಮನೇಲಿ ಹೋಗಿ ಮಲ್ಕತ್ತಾರೆ. ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಯಾರಿದ್ದಾರೆ, ಹೋಗ್ಲಿ ಬಿಡಪ್ಪ ಮಧ್ಯಾಹ್ನಕ್ಕೆ ಎಲ್ಲ ಕೆಲಸ ಮುಗಿದೋಯ್ತು ಅಂತ ಮನೇಲಿ ಹೋಗಿ ಮಲ್ಕೋತಾರೆ. ನಾವಿಲ್ಲಿ ಬಿಸಿಲಲ್ಲಿ ನಮ್ಮ ತಾಯಿಯಂದ್ರು, ನಮ್ಮ ರೈತ ಮುಖಂಡರು, ನಮ್ಮ ರೈತರು ಎಲ್ಲ ಇಲ್ಲಿ ಬಿಸಿಲಲ್ಲಿ ಒಣಗಬೇಕಾಗ್ತದೆ. ಆಯ್ತು ಬಿಡ್ರಿ, ಸಾಯಂಕಾಲ 6 ಗಂಟೆವರೆಗೂ ಇರ್ತಾರೆ, ಅವ್ರ ಪಾಡ್ಗಾರು ಹೋಗ್ತಾರೆ ಅಂತೇಳಿ ಈಗಾಗಲೇ ಅವ್ರ ನಿಶ್ಚಯ ಮಾಡ್ಕೊಂಡಿರ್ತಾರೆ. ಅವರು ಎಷ್ಟೊತ್ತು ಕೂತ್ಕೊಂತಾರೆ ಹೊಟ್ಟೆ ಹಸ್ಕೊಂಡು, BP sugar ಇರುತ್ತಾರೆ, ಗ್ಯಾಸ್ಟ್ರಿಕ್ ಇರೋರು ಇರ್ತಾರೆ. 1 ಗಂಟೆಗೆ ಏನಾದ್ರೂ ಕರೆಕ್ಟ್ ಟೈಮ್ ಊಟ ಮಾಡ್ಲಿಲ್ಲ ಅಂತ ಹೇಳಿದ್ರೆ ತಲೆ ಸುತ್ತು ಬೀಳುವಂತ ಎಷ್ಟೋ ನಮ್ಮ ರೈತ ಮುಖಂಡರು, ರೈತರು ಇದಾರೆ ಇಲ್ಲಿ. ಆದ್ರೂ ಸಹ ಇವತ್ತು ಅದನ್ನೆಲ್ಲ ತಡ್ಕೊಂಡು ಕೂತಿದ್ದಾರೆ ಇಲ್ಲಿ. ನಿಮಗೆ ಮನುಷ್ಯತ್ವ ಅನ್ನೋದೇನಾದ್ರೂ ಇದ್ರೆ ಜಿಲ್ಲಾಧಿಕಾರಿಗಳಾಗಿರ್ಲಿ, ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ಆಗಿರ್ಲಿ, ದಯಮಾಡಿ ಇದನ್ನ ನೀವು ಆಗಲೇ ಈ ವರದಿಯನ್ನ ನಮ್ಮ ಉಸ್ತುವಾರಿ ಸಚಿವರು ತಗೊಂಡಿರ್ತಾರೆ, ಏನ್ ನಡೀತಾ ಇದೆ ಅಂತ. ಅವರು ದಯಮಾಡಿ ಕೂಡಲೇ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗೆ ಸೂಚನೆಯನ್ನು ಕೊಡೋದ್ರ ಮುಖಾಂತರ ಸುಮ್ಮನೆ ಬಂದು ಅವರ ಮನವಿಯನ್ನ ತಗೊಂಡು ಪರಿಶೀಲನೆ ಮಾಡ್ತೀವಿ ಅನ್ನೋದು ನಾವ್ ಯಾರು ಕೇಳಬಾರದು. ಆಯ್ತು ಸ್ವಾಮಿ, ಎಷ್ಟು ಬಾರಿ ನಾವು ಮನವಿಯನ್ನು ಕೊಟ್ಟಿದ್ವಿ, ಎಷ್ಟು ಬಾರಿ ಅವರು ಪರಿಶೀಲನೆ ಮಾಡಬೇಕು, ಎಷ್ಟು ದಿನ ಬೇಕಾಗ್ತದೆ? ಈ ಸಂಬಂಧಪಟ್ಟ ನಮ್ಮ ಭೂಮಿಯನ್ನ ನಮ್ಮಲ್ಲಿ ಉಳಿಸ್ಕೊಳ್ಳಿಕ್ಕೆ ಅವ್ರು ಯಾರು ಪರ್ಮಿಷನ್, ಅವ್ರು ಯಾರು ಪರಿಶೀಲನೆ ಮಾಡಿರ್ತಕ್ಕಂಥದ್ದು? ನಾವೇನಾದ್ರೂ ಗೌರ್ಮೆಂಟ್ ಜಮೀನು, ಖರಾಬ್ ಜಮೀನ ನಮ್ಗೆ ಹೆಸರುಗಳಿಗೆ ಮಾಡ್ಕೊಡು ಅಂತ ಏನಾದ್ರು ಕೇಳ್ತಾ ಇದೀವಾ? ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ನಾವು ಅದರಲ್ಲಿ ಬೆಳೆ ಬೆಳೆದು ನಮ್ಮ ಜೀವನವನ್ನ ಸಾಗಿಸಿರ್ತಕ್ಕಂಥ ಆ ಭೂಮಿಯನ್ನ ನಮ್ಗೆ ಉಳಿಸ್ಕೊಡಿ. ಈಗಾಗಲೇ ನಮ್ಮ ಸೀಕಲ್ ರಾಮಚಂದ್ರಣ್ಣವ್ರು ಹೇಳ್ತಾ ಇದ್ರು, ಬೇಡದೆ ಇರ್ತಕ್ಕಂಥವ್ರು ಈಗಾಗಲೇ ಮಾರಿ ಆಗಿದೆ. ನಾವು ಎಷ್ಟೇ ದುಡ್ಡು ಕೊಟ್ಟರೂ ಸಹ ಆ ಭೂಮಿಯನ್ನ ನಾವು ಮಾರೋದಿಲ್ಲ ಅಂತ ಇರ್ತಕ್ಕಂಥ ರೈತರಿಗೆ ಉಳಿತಿರ್ತಕ್ಕಂಥದ್ದು. ಇಲ್ಲಿ ಕೂತಿರ್ತಕ್ಕಂಥವ್ರು ಅಷ್ಟೇ, ಇನ್ನೂ ಸುಮಾರು ಜನ ಬಂದಿಲ್ಲ. ನಮ್ಮ ಭೂಮಿಯನ್ನ ನಮ್ಮ ತಾತ ಮುತ್ತಾತನರು ಉಳಿಸ್ಕೊಂಡು ಬಂದಿರತಕ್ಕಂಥ ಜಮೀನನ್ನ ಯಾವುದೇ ಕಾರಣಕ್ಕೂ ನಾವು ಅಲ್ಲಿ ಬಿಟ್ಕೊಡೋದಿಲ್ಲ ಅಂತ ಈಗಾಗಲೇ ನಿಶ್ಚಯ ಮಾಡಿದ್ದಾರೆ. ಆಯ್ತು ಸ್ವಾಮಿ, ಹಸಿರು ಗ್ರೀನ್ ಝೋನ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾ ಇದಾರೆ, ಕೈಗಾರಿಕೆಗಳೇ ಮಾಡೋದಿಲ್ಲ. ಈ ಬಾರಿ ಏನಾದ್ರೂ ನೀವು ಭೂಮಿಯನ್ನು ಕೊಡ್ಲಿಲ್ಲ KIADBಗೆ ಅಂತ ಹೇಳಿದ್ರೆ ಕೈಗಾರಿಕೆಗಳನ್ನೇ ಮಾಡೋದಿಲ್ಲ ಅಂತ ಯಾರೋ ದೊಡ್ಡ ಮನುಷ್ಯರು ಹೇಳ್ತಾ ಇದ್ರು. ನಮಗ್ ಬೇಕಾಗಿಲ್ಲ.
ಈಗಾಗಲೇ ಮಸ್ತೇನಹಳ್ಳಿ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ದೇವನಹಳ್ಳಿ ಹತ್ರ ನೂರಾರು ಎಕರೆಗಳು ಈಗಾಗಲೇ KIADB ಅಲ್ಲಿ ಅಕ್ವಿಸಿಷನ್ ಆಗ್ಬಿಟ್ಟು ಖಾಲಿ ಇರತಕ್ಕಂಥ ಜಮೀನುಗಳು ಈಗಾಗಲೇ ಹಾಗೆ ಬಿದ್ದಿದೆ, ಪಾಳು ಬಿದ್ದಿದೆ. ಅದನ್ನ ಹೋಗಿ ಅದರಲ್ಲಿ ಕೈಗಾರಿಕೆಗಳನ್ನ ಮಾಡ್ತಕ್ಕಂಥ ಕೆಲಸ ಮಾಡಿ. ಇಲ್ಲ ನೀವು ಶಿಡ್ಲಘಟ್ಟದಲ್ಲೇ ಮಾಡಬೇಕು ಅಂತ ಏನಾದ್ರು ಪಣ ತೊಟ್ಟಿದ್ರೆ ನಮ್ಮ ರೈತ ಮುಖಂಡರು ಭಕ್ತರಹಳ್ಳಿ ಬೈರೇಗೌಡರು ಹೇಳ್ದಂಗೆ ಈ ಕಡೆ ಇದೆ, ದಿಬ್ಬೂರಹಳ್ಳಿ ಕಡೆ ಇದೆ. ಈಗಲೂ ಸಹ ಕೂಲಿ ನಾಲಿ ಮಾಡಿ ಬದುಕ್ತಕ್ಕಂಥ ಜನಗಳಿದ್ದಾರೆ. ಅಲ್ಲಿನ ಜಮೀನುಗಳನ್ನ ಕೇಳ್ತಕ್ಕಂಥವ್ರು ಇಲ್ಲ. ನಿಮ್ಮ ದಯದಿಂದ ಆ ಭಾಗದಲ್ಲಿ ಈ KIADB acquisition ಆಗ್ಬಿಟ್ಟು ಅಲ್ಲಿ ಏನಾದ್ರೂ ಕೈಗಾರಿಕೆಗಳು ಬಂದ್ಬಿಟ್ರೆ ಸ್ವಾಮಿ, ನಿಮ್ಮ ಫೋಟೋಗಳನ್ನ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾರೆ ನಮ್ಮ ರೈತರು, ಆ ಕಡೆ ಇರ್ತಕ್ಕಂಥ ರೈತರು. ಇಲ್ಲಿ ಯಾವ ರೈತರು ಹೇಳ್ತಾ ಇಲ್ಲ ನಮಗೆ ಇಲ್ಲಿ ಕೈಗಾರಿಕೆಗಳು ಬೇಕು, ನಮ್ಮದಿಲ್ಲ ಇಂಡಸ್ಟ್ರಿಗಳು ಬರಬೇಕು, ನಾವು ರಾತ್ರೋರಾತ್ರಿ ಕೋಟ್ಯಾಧೀಶ್ವರ ಆಗ್ಬೇಕು ಅಂತೇಳಿ ಈ ಭಾಗದ ರೈತರು ಕೇಳ್ತಾ ಇಲ್ಲ. ಆ ಭಾಗದ ರೈತರು ಕೇಳ್ತಾ ಇದಾರೆ, ನಮ್ಮ ಕಡೆ ಕೈಗಾರಿಕೆಗಳನ್ನು ಕೊಡಿ, ನಾವು ಚಿಕ್ಕಬಳ್ಳಾಪುರಕ್ಕೆ ತುಂಬಾ ಹತ್ತಿರದಲ್ಲೇ ಇದ್ದೀವಿ, ಒಂದು ಹೈವೇ ಕನೆಕ್ಟಿವಿಟಿಗೆ ಸುಮಾರು ಒಂದು ಅರ್ಧ ಗಂಟೆಯಲ್ಲಿ ಹೈವೇ ತಲುಪ್ತಕ್ಕಂತ ಒಂದು ಫೆಸಿಲಿಟಿ ಇದೆ ರೋಡ್ ಮಾಡಿದ್ರೆ. ನಮ್ಮ ದಿಬ್ಬೂರಹಳ್ಳಿ ಭಾಗದಲ್ಲಿ, ತಲಕಾಲಿ ಬೆಟ್ಟ ಭಾಗದಲ್ಲಿ, ಎಸ್ ದೇವಗನಹಳ್ಳಿ ಭಾಗದಲ್ಲಿ, ಸಾದಲಿ ಭಾಗದಲ್ಲಿ ಮಾಡಿ ಅಲ್ಲಿ ವ್ಯವಸಾಯಕ್ಕೆ ಅನುಕೂಲಕರವಾಗದ ಒಂದು ಭೂಮಿ ಇರೋದ್ರಿಂದ ಆ ಭಾಗದಲ್ಲಿ ಮಾಡಿದ್ರೆ ಖಂಡಿತವಾಗಿಯೂ ಅಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ಜಮೀನುಗಳಿಗೆ ಒಂದು ಬೆಲೆ ಬರ್ತದೆ ಹಾಗೂ ಖಂಡಿತವಾಗಿ ನಿಮ್ಮಿಂದ ಅನುಕೂಲ ಆಗ್ತದೆ. ಹಾಗಾಗ್ಬಿಟ್ಟು ಈ ಕ್ಷೇತ್ರದ ಶಾಸಕರಲ್ಲಿ ಮನವಿ ಮಾಡ್ಕೋತೇವೆ, ದಯಮಾಡಿ ನೀವು ನ್ಯೂಟ್ರಲ್ ತರ ಆ ಕಡೆ ಈ ಕಡೆ ಮಾಡ್ಬೇಡಿ, ಬ್ಯಾಲೆನ್ಸ್ ಮಾಡಕ್ ಹೋಗ್ಬೇಡಿ. ನಾನು ಕೊಡೋದಕ್ಕೂ ಶಕ್ತಿ ಇಲ್ಲ, ತಗೊಳ್ಳೋದಕ್ಕೂ ಶಕ್ತಿ ಇಲ್ಲ, ಈ ತರದ ಮಾತುಗಳನ್ನ ದಯಮಾಡಿ ಹೇಳಕ್ ಹೋಗ್ಬೇಡಿ. ನೀವು ಬ್ಯಾಲೆನ್ಸ್ ಮಾಡುವಂತದ್ದು ಬೇಡ. ಈ ಕ್ಷೇತ್ರದ ಶಾಸಕರಾಗಿ ನೀವು ಗಟ್ಟಿ ಮನ್ಸು ಮಾಡಿ. ಇವತ್ತು ಈ ರೈತರು ಏನ್ ಈ ಕಷ್ಟ ಪಡ್ತಾ ಇದಾರೆ, ರೋಡ್ ಬಂದು ಕೂತಿದ್ದಾರೆ ನಮ್ಮ ತಾಯಂದ್ರಲ್ಲ ಅಂತ ಹೇಳಿದ್ರೆ ಅದನ್ನ ದಯಮಾಡಿ ನೀವು ಗಮನಿಸಬೇಕು. ನೀವು ಗಮನಿಸ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳ ಬಗ್ಗೆ ಜೊತೆ ಚರ್ಚೆ ಮಾಡಿಬಿಟ್ಟು ಈ ಇಷ್ಟೆಲ್ಲ ಪ್ರತಿಭಟನೆಗಳಾಗ್ತಾ ಇದೆ, ಇಷ್ಟೆಲ್ಲ ಗಲಾಟೆಗಳಾಗ್ತಾ ಇದೆ, ಇದ್ರ ಮಧ್ಯೆ ನನ್ನ ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ಬೇಡ, ನನ್ನ ಕ್ಷೇತ್ರದಲ್ಲೇ ಇನ್ನೊಂದು ಭಾಗದಲ್ಲಿ ನಾನು ಕೊಡ್ತೀನಿ KIADBಗೆ. ಇಲ್ಲಿ ಏನು ಫಿಕ್ಸ್ ಮಾಡಿದಿರಿ ನೀವು 1 ಕೋಟಿ ರೂಪಾಯಿ ಅಂತ ಹೇಳಿದ್ರೆ ಅದರಲ್ಲಿ ಅರ್ಧ ಭಾಗ ಅಂದ್ರೆ ಅರ್ಧ ರೇಟ್ಗೆ ನಾವು ಜಮೀನು ಕೊಡಿಸ್ತೀನಿ ನನ್ನ ಕ್ಷೇತ್ರದಲ್ಲಿ, ಅಲ್ಲಿ ಅಭಿವೃದ್ಧಿ ಮಾಡಿ ಅನ್ನೋವಂತ ಮಾತನ್ನ ದಯಮಾಡಿ ನೀವು ಸಂಬಂಧಪಟ್ಟ ಉಸ್ತುವಾರಿ ಸಚಿವರಿಗೆ ಹೇಳಬೇಕು, ಜಿಲ್ಲಾಧಿಕಾರಿಗಳಿಗೆ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೋತೇವೆ. ದಯಮಾಡಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡ್ಕೋತೇವೆ.
ತುಂಬಾ ಹೊತ್ತು ರೈತರು ಕೂತ್ಕೊಳ್ಳೋದಿಲ್ಲ. 1 ಗಂಟೆ ಕರೆಕ್ಟಾಗಿ ಅವ್ರಿಗೆ ಹೊಟ್ಟೆಯಲ್ಲಿ ಊಟ ಬೀಳಲಿಲ್ಲ ಅಂತ ಹೇಳಿದ್ರೆ ತಲೆ ಸುತ್ತೋದಲ್ಲ, ಬಂದು ನಿಮ್ಮ ಮೇಲೆ ಬಿದ್ದೋಗ್ತಾರೆ. ದಯಮಾಡಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿನ ಸ್ಥಳಕ್ಕೆ ಬರ್ಲಿಕ್ಕೆ ಹೇಳಿ. ಅವ್ರು ಬರ್ಬೇಕಾದ್ರೆ ಕೊಡ್ತಕ್ಕಂಥ ಕಾಗದ ಪೇಪರ್ನ ತಗೊಳಕ್ ಬರೋದ್ ಬೇಡ. ಸೊಲ್ಯೂಷನ್ ಅವ್ರು ಏನು ಆಕ್ಷನ್ ತಗೋತಾ ಇದಾರೆ, ಈ KIADB ನ ನಿಲ್ಲಿಸ್ತಾ ಇದಾರ, ಮುಂದುವರಿಸ್ತಾ ಇದಾರ, ಎರಡು ಮಾತನ್ನ ಅವರು ಹೇಳಲೇಬೇಕಾಗ್ತದೆ ಇವತ್ತು. ಅದು ಹೇಳೋವರೆಗೂ ಯಾರೂ ಸಹ ಈ ಜಾಗವನ್ನ ದಯಮಾಡಿ ಬಿಡೋದ್ ಬೇಡ. ನಾವು ಕೇವಲ ಮನವಿಯನ್ನು ಕೊಟ್ರೆ ಜಿಲ್ಲಾಧಿಕಾರಿಗಳು ಅವರ DC office ತಲುಪೋದ್ರೊಳಗಡೆ ಡಸ್ಟ್ಬಿನ್ ಹಾಕ್ಬಿಡ್ತಾರೆ. ನಮ್ಮ ಎಷ್ಟೋ ಮನವಿಗಳು ಡಸ್ಟ್ಬಿನ್ ಅಲ್ಲೇ ಇದಾವೆ. ಇನ್ನು ಯಾವುದು ಸಹ ಸಂಬಂಧಪಟ್ಟ ಮಂತ್ರಿಗಳು ಸಹ ಕೆಲವು ಹೋಗಿರೋದಿಲ್ಲ, ಮುಖ್ಯಮಂತ್ರಿಗಳಿಗೆ ತಲುಪಿಸೋದು ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಮಧ್ಯಸ್ಥಿಕೆಯಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ.